Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಾಳೆ ಹದಿನೇಳನೇ ತಾರೀಕು ಕೊನೆಯ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಮನೆಯಲ್ಲಿ ಯಾವ ಥರ ಸರಳವಾಗಿ ಶಿವನ ಪೂಜೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ದೇವಸ್ಥಾನಕ್ಕೆ ನಾಳೆ ಸಾಯಂಕಾಲ ದೇವಸ್ಥಾನಕ್ಕೆ ಅಥವಾ ಬೆಳಗ್ಗೆ ದೇವಸ್ಥಾನಕ್ಕೆ ಹೋದಾಗ ಏನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು, ಅದೇ ರೀತಿ ಯಾವ ಥರ ಪೂಜೆನ ಸಲ್ಲಿಸಬೇಕು, ಏನು ಮಾಡಿದರೆ ಏನು ಒಳ್ಳೆಯದಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಮನೆಯಲ್ಲಿ ಪೂಜೆ ಮಾಡುವ ವಿಧಾನದ ಬಗ್ಗೆ ಹೇಳೋದಾದರೆ, ದೇವರಿಗೆ ನಾಳೆ ಶಿವನ ಪೂಜೆಯಲ್ಲಿ ಏನೆಲ್ಲ ಪೂಜೆಗೆ ಸಾಮಗ್ರಿಗಳು ಬೇಕು ಅದನ್ನೆಲ್ಲ ಮೊದಲು ನಾವು ತಯಾರಿ ನಡೆಸ್ಕೋಬೇಕು. ಏನೆಲ್ಲ ಬೇಕು ಅನ್ನೋದಾದರೆ, ಮೊದಲನೇದಾಗಿ ಹೂವು, ಕಾಯಿ, ಕರ್ಪೂರ ಅಂದರೆ ತೆಂಗಿನಕಾಯಿ, ಬಾಳೆಹಣ್ಣು, ಗೆಜ್ಜೆ ವಸ್ತ್ರ, ಬಿಲ್ಪತ್ರೆ, ಕುಂಕುಮ, ಗಂಧ, ವಿಭೂತಿ, ಈ ಇಷ್ಟು ಸಾಮಗ್ರಿಗಳಂತೂ ನಾಳೆಯ ಪೂಜೆಯಲ್ಲಿ ಇರಲೇಬೇಕಾಗುತ್ತೆ. ಅದೇ ರೀತಿ ನಾಳೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆನಂತರ ತಲೆ ಸ್ನಾನ ಮಾಡಿಕೊಂಡು ನಂತರ ದೇವರ ಕೋಣೆಗೆ ಏನು ಹೋಗ್ತೀವಲ್ವೋ ಅದಾದ ನಂತರ ನಾವು ದೇವರ ಸಾಮಾನುಗಳನ್ನು ಅಥವಾ ದೇವರ ಒಂದು ಮನೆಯನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹಾಗೆ ನಾವು ಶಿವನ ಪೂಜೆಗೆ ತಯಾರಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಶಿವನ ಪೂಜೆಯಲ್ಲಿ ನಮಗೆ ಎರಡು ತಾಮ್ರದ ಚಿಕ್ಕ ಚಿಕ್ಕ ಪ್ಲೇಟ್ಸ್ನ ಮೊದಲನೇದಾಗಿ ತೊಗೋಬೇಕು. ಇಲ್ಲ ನಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಪ್ಲೇಟ್ಸ್ ಇಲ್ಲ ತಾಮ್ರದ್ದು ಅನ್ನೋರು ಸ್ಟೀಲು ಪ್ಲೇಟ್ಸ್ ಆದರೂ ತೊಗೋಬೋದು. ಚಿಕ್ಕ ಚಿಕ್ಕ ಪ್ಲೇಟ್ಸು. ಒಂದು ಪ್ಲೇಟಲ್ಲಿ ಒಂದು ಗಣಪತಿ ವಿಗ್ರಹವನ್ನು, ಇನ್ನೊಂದು ಪ್ಲೇಟಲ್ಲಿ ಶಿವಲಿಂಗವನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಗಣಪತಿ ಇಲ್ಲ ಅಂತ ಅನ್ನೋರು, ಗಣಪತಿ ವಿಗ್ರಹ ಇಲ್ಲ ಅನ್ನೋರು ಒಂದು ಅಡಿಕೆ ಬೆಟ್ಟವನ್ನಾದರೂ ಇಟ್ಟು ಪೂಜೆ ಮಾಡಿ, ಅದು ಗಣಪತಿಗೆ ಸಮ. ಅದೇ ರೀತಿ ಇಲ್ಲಿ ನಮ್ಮ ಮನೆಯಲ್ಲಿ ದೊಡ್ಡದೊಂದು ಶಿವಲಿಂಗ ಇಲ್ಲ ಅನ್ನೋರು, ವಿಗ್ರಹ ಇಲ್ಲ ಅನ್ನೋರು ಚಿಕ್ಕದೊಂದು ಶಿವಲಿಂಗ ಬರುತ್ತೆ ಅಲ್ವಾ, ಅದನ್ನು ಇಟ್ ಅದನ್ನು ಕೂಡ ಇಟ್ಟು ನೀವು ಪೂಜೆ ಮಾಡ್ಬೋದು. ಇಲ್ಲಿ ಅಭಿಷೇಕ ಮಾಡಬೇಕಾಗುತ್ತಲ್ವ, ಇವಾಗ ವಿಗ್ರಹಗಳು ನಾವು ಇಟ್ಟು ಪೂಜೆ ಮಾಡ್ತೀವಿ ಅಂದಾಗ ಅಭಿಷೇಕ ಅಂತೂ ಆಗಲೇಬೇಕು. ನಾಳೆ ಶಿವನ ಅಭಿಷೇಕದಲ್ಲಿ ಬೇಕಾದದ್ದು ಪಂಚಾಮೃತ. ಇಲ್ಲಿ ಪಂಚಾಮೃತವನ್ನು ಯಾವ ಥರ ತಯಾರು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಪಂಚಾಮೃತಕ್ಕೆ ಬೇಕಾದಂತಹ ಸಾಮಗ್ರಿಗಳು ಜೇನುತುಪ್ಪ, ತುಪ್ಪ, ಮೊಸರು, ಹಾಲು, ಗಂಧ. ಇಷ್ಟನ್ನು ನಾವು ಪಂಚಾಮೃತ ಅಭಿಷೇಕದಲ್ಲಿ ಉಪಯೋಗಿಸ್ಕೋಬೇಕಾಗುತ್ತೆ. ಮೊದಲೇದಾಗಿ ದಿನನಿತ್ಯ ನಾವು ಯಾವ ಥರ ಗಣೇಶನಿಗೆ ಪೂಜೆಯನ್ನು ಮೊದಲು ಸಲ್ಲಿಸ್ತೀವೋ ಅದೇ ರೀತಿ ಗಣೇಶನಿಗೆ ಮೊದಲು ಪೂಜೆ ಸಲ್ಲಿಸಿ ಆನಂತರ ಶಿವಲಿಂಗವನ್ನು ಪೂಜೆ ಮಾಡೋಕ್ಕೆ ಶುರು ಮಾಡಬೇಕು. ಇಲ್ಲಿ ಶಿವಲಿಂಗದ ಪೂಜೆಗೆ ಮೊದಲು ನಾವು ಶುದ್ಧವಾದ ನೀರಿನಿಂದ ಶಿವಲಿಂಗವನ್ನು ಮೊದಲು ತೊಳ್ಕೊಂಡ್ಬಿಟ್ಟು ನಂತರ ನಾವು ಅಭಿಷೇಕವನ್ನು ಮಾಡ್ಕೋಬೇಕಾಗುತ್ತೆ. ಅಭಿಷೇಕದಲ್ಲಿ ಪಂಚಾಮೃತ ಏನು ನಾವು ರೆಡಿ ಮಾಡಿಟ್ಕೊಂಡಿರ್ತೀವಲ್ವ, ಆ ಪಂಚಾಮೃತ ಅಭಿಷೇಕವನ್ನು ನಾವು ಶಿವಲಿಂಗದ ಮೇಲೆ ಹಾಕಬೇಕು. ಅದೇ ರೀತಿ ಆ ಪಂಚಾಮೃತದ ಅಭಿಷೇಕ ಮಾಡುವಾಗ ಹನ್ನೊಂದು ಬಾರಿ ಓಂ ನಮಃ ಶಿವಾಯ ಅಂತ ಹೇಳಿಬಿಟ್ಟು ನಾವು ಪಂಚಾಮೃತವನ್ನು ಶಿವನ ಒಂದು ಲಿಂಗದ ಮೇಲೆ ಹಾಕಬೇಕಾಗುತ್ತೆ. ಹಾಗೆ ಅಭಿಷೇಕ ಆದಮೇಲೆ ಶುದ್ಧ ನೀರಿನಿಂದ ಇನ್ನೊಂದು ಸಾರಿ ನಾವು ಶಿವಲಿಂಗವನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇನ್ನೊಂದು ಒಂದು ಕ್ಲೀನಾದ ಬಟ್ಟೆಯಿಂದ ಒರೆಸ್ಕೊಂಡು ಒಂದು ಇನ್ನೊಂದು ಒಂದು ಚಿಕ್ಕದಾದಂಥ ಒಂದು ಪ್ಲೇಟಲ್ಲಿ ಇಟ್ಕೊಂಡು, ಸ್ಟೀಲ್ ಪ್ಲೇಟಲ್ಲಿ ಅಥವಾ ತಾಮ್ರದ ಪ್ಲೇಟಲ್ಲಿ ಇಟ್ಕೊಂಡು ಮತ್ತು ಶಿವನಿಗೆ ಅಲಂಕಾರ ಮಾಡಬೇಕಾಗುತ್ತೆ. ಹೂಗಳಿಂದ ಅಲಂಕರಿಸಿ, ಅದೇ ರೀತಿ ಬಿಲ್ಪತ್ರೆಯಿಂದ ಅಲಂಕರಿಸಿ.
ಹಾಗೆ ವಿಭೂತಿಯನ್ನು ಹಚ್ಚಿ, ಗಂಧವನ್ನು ಹಚ್ಚಿ, ಹಾಗೆ ಕುಂಕುಮವನ್ನು ಹಚ್ಚಿ ಪೂಜೆಗೆ ಎಲ್ಲ ಏನು ಬೇಕು ಈ ಥರ ಅರೇಂಜ್ ಮಾಡಬೇಕು. ಹಾಗೆ ಗೆಜ್ಜೆ ವಸ್ತ್ರ ಏನು ತಂದಿರ್ತೀರಲ್ವ, ಗೆಜ್ಜೆ ವಸ್ತ್ರನೂ ಕೂಡ ಅಷ್ಟೇ ಶಿವಲಿಂಗಕ್ಕೆ ನಾವು ಹಾಕಬೇಕು. ಇದಾದ ನಂತರ ಹನ್ನೊಂದು ಬೆಲ್ಲದಚ್ಚಿನ ದೀಪ ಅಥವಾ ತಂಬಿಟ್ಟಿನ ದೀಪ. ತಂಬಿಟ್ಟಿನ ದೀಪ ತುಂಬಾ ಶ್ರೇಷ್ಠ ಶಿವನ ಪೂಜೆಯಲ್ಲಿ. ಹಾಗಾಗಿ ಹನ್ನೊಂದು ಬೆಲ್ಲದಚ್ಚಿನ ದೀಪ ಅಥವಾ ತಂಬಿಟ್ಟಿನ ದೀಪವನ್ನು ನಾವು ಈ ಪೂಜೆಯಲ್ಲಿ ಕಂಪಲ್ಸರಿ ಹಚ್ಚಬೇಕಾಗುತ್ತೆ. ಇದಾದ ನಂತರ ಪೂಜೆಗೆ ತಂದಿರುವಂತಹ ತೆಂಗಿನಕಾಯಿ ಮೇಲೆ ಒಂದು ಐದು ಕರ್ಪೂರವನ್ನು ಹಾಕಿ ಶಿವನಿಗೆ ಧೂಪವನ್ನು ಬೆಳಗಿ ಆರತಿಯನ್ನು ಮಾಡಿ ಮಂಗಳಾರತಿಯನ್ನು ಹೇಳಿ ಆ ನಂತರ ಕಾಯಿಯನ್ನು ಒಡೆದ್ಬಿಟ್ಟು ಆ ನೀರಿನಿಂದ ತೆಂಗಿನಕಾಯಿಯನ್ನು ದೇವರಿಗೆ ನೈವೇದ್ಯ ಮಾಡಬೇಕು. ಶಿವನಿಗೆ ನೈವೇದ್ಯ ಮಾಡಿಬಿಟ್ಟು ನಂತರ ಮನೆ ಒಳಗಡೆ ಏನಾದರೂ ನೀವು ಸಿಹಿಯನ್ನು ಮಾಡಿದರೆ ಆ ಶಿವನಿಗೆ ನೈವೇದ್ಯ ಮಾಡಬೇಕಾಗುತ್ತೆ. ನಿಮಗೆ ಮನೆಯಲ್ಲಿ ಮಾಡೋಕ್ಕಾಗಿಲ್ಲ ಅನ್ನೋರು ಅಟ್ಲೀಸ್ಟ್ ಬಾಳೆಹಣ್ಣಾದರೂ ನೈವೇದ್ಯಕ್ಕೆ ನಾವು ಇಡಬೇಕು ದೇವರಿಗೆ. ಅಥವಾ ಇನ್ನೂ ತುಂಬಾ ಶ್ರೇಷ್ಠವಾದದ್ದು ಶಿವನಿಗೆ ಅಂದರೆ ತಂಬಿಟ್ಟು. ತಂಬಿಟ್ಟು ಏನು ಮಾಡ್ತೀವಲ್ವ, ಒಳ್ಳೆಯದು, ತುಂಬಾ ಒಳ್ಳೆಯದು. ತಂಬಿಟ್ಟನ್ನು ಕೂಡ ಶಿವನಿಗೆ ಅರ್ಪಿಸಬೇಕು ನೈವೇದ್ಯದಲ್ಲಿ, ಇದು ತುಂಬಾ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇದು ಮನೆಯಲ್ಲಿ ಸರಳವಾಗಿ ಯಾವ ಥರ ಕೊನೆಯ ಕಾರ್ತಿಕ ಸೋಮವಾರದ ಶಿವನ ಪೂಜೆನ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಇವಾಗ ನಾವು ದೇವಸ್ಥಾನಕ್ಕೆ ನಾಳೆ ಹೋದಾಗ ಯಾವ ಥರ ಪೂಜೆನ ಸಲ್ಲಿಸಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನಾಳೆ ದೇವಸ್ಥಾನಕ್ಕೆ ಸಾಯಂಕಾಲ ಹೋಗೋದು ತುಂಬಾ ಒಳ್ಳೆಯದು. ಅದೇ ರೀತಿ ಪ್ರದೋಷ ಕಾಲದಲ್ಲಿ ಶಿವನ ದರ್ಶನವನ್ನು ಮಾಡೋದ್ರಿಂದ ನಮ್ಮ ಕೋರಿಕೆಗಳೆಲ್ಲ ಈಡೇರುತ್ತೆ ಅನ್ನೋದು ಪ್ರತೀತಿ ಇದೆ. ಹಾಗಾಗಿ ಆದಷ್ಟು ಪ್ರದೋಷ ಕಾಲದಲ್ಲಿ ನಾವು ದೇವಸ್ಥಾನದಲ್ಲಿದ್ದರೆ ತುಂಬಾ ಒಳ್ಳೆಯದು. ದೇವಸ್ಥಾನದಲ್ಲಿ ಬಸವ ಇದ್ದೇ ಇರ್ತಾನಲ್ವ, ಬಸವ ಶಿವನ ಮುಂದೆ ಬಸವನನ್ನು ಇಟ್ಟಿರ್ತಾರೆ. ಆ ಬಸವ ಶಿವನನ್ನು ನೋಡ್ತಾ ಇರ್ತಾನೆ. ಆ್ಯಕ್ಚುಲಿ ಎಲ್ಲರೂ ಕೂಡ ಬಸವನ ಕೊಂಬಿನ ಮಧ್ಯದಿಂದ ಶಿವನ ದರ್ಶನವನ್ನು ತುಂಬ ಜನ ಮಾಡ್ತಾರೆ. ಗೊತ್ತಿರಲ್ಲ ತುಂಬ ಜನಕ್ಕೆ ಈ ಥರ ಯಾಕೆ ಮಾಡ್ತಾರೆ ಅನ್ನೋದು. ಆ್ಯಕ್ಚುಲಿ ಆ ಥರ ನಾವು ಬಸವನ ಕೊಂಬಿನ ಮಧ್ಯದಿಂದ ಶಿವನ ದರ್ಶನವನ್ನು ಮಾಡೋದ್ರಿಂದ ನಾವು ಏನೆಲ್ಲ ಅಂದ್ಕೊಂಡಿರ್ತೀವೋ, ನಮ್ಮ ಕೋರಿಕೆಗಳು, ನಮಗೆ ಬೇಡಿಕೆಗಳು ಏನಿರುತ್ತೋ ಅದೆಲ್ಲ ಆ ಪ್ರದೋಷ ಕಾಲದಲ್ಲಿ ಶಿವನು ಈಡೇರಿಸ್ತಾನೆ, ನಾವು ಅಂದ್ಕೊಂಡಿದ್ದನ್ನೆಲ್ಲ ಈಡೇರಿಸ್ತಾನೆ ಅನ್ನೋದು ಪ್ರತೀತಿ ಇದೆ. ಹಾಗಾಗಿ ಪ್ರದೋಷ ಕಾಲದಲ್ಲಿ ನಾವು ಶಿವನ ದರ್ಶನವನ್ನು, ಅದು ಬಸವನ ಕೊಂಬಿನ ಮಧ್ಯೆ ಶಿವನ ದರ್ಶನವನ್ನು ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ತುಂಬ ಜನಕ್ಕೆ ಗೊತ್ತಿರಲ್ಲ ಪ್ರದೋಷ ಕಾಲ ಅಂದ್ರೇನು, ಪ್ರದೋಷ ಕಾಲದ ಏನು ಸಮಯ ಅಂತ ಗೊತ್ತಿರಲ್ಲ. ಇಲ್ಲಿ ಸಂಜೆ ಐದು ಗಂಟೆಯಿಂದ ಎಂಟು ಗಂಟೆವರೆಗೆ, ನಾಳೆ ಐದು ಗಂಟೆ ಸಾಯಂಕಾಲ, ನಾಳೆ ಐದು ಗಂಟೆಯಿಂದ ಎಂಟು ಗಂಟೆವರೆಗೆ ಪ್ರದೋಷ ಕಾಲ ಇರುತ್ತೆ. ಆ ಒಂದು ಸಮಯದಲ್ಲಿ ದೇವಸ್ಥಾನದಲ್ಲಿ ಬಸವನ ಕೊಂಬಿನ ಮಧ್ಯದಿಂದ ಶಿವನ ದರ್ಶನ ಮಾಡಿ, ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಕೋರಿಕೆಗಳೆಲ್ಲ ಈಡೇರುತ್ತೆ, ನೀವು ಅಂದ್ಕೊಂಡಿದ್ದ ಕೆಲಸಗಳು ಕೂಡ ಎಲ್ಲವೂ ನೆರವೇರು ನೆರವೇರುತ್ತೆ. ಅದೇ ರೀತಿ ನಾಳೆ ಶಿವನ ದೇವಸ್ಥಾನದಲ್ಲಿ ಒಂದು ಐದು ಮಣ್ಣಿನ ದೀಪಗಳನ್ನು ಹಚ್ಚಿ, ಅದೇ ರೀತಿ ಸಿಹಿ ತಿನಿಸು ತಿಂಡಿಗಳನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆ ಹಂಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ ಅಂತ ಹೇಳ್ತಾರೆ. So friends, ಈ ಒಂದು ಪ್ರದೋಷ ಕಾಲದಲ್ಲಿ ದೇವಸ್ಥಾನದಲ್ಲಿ ಕುತ್ಕೊಂಡು ಶಿವನ ಸಹಸ್ರನಾಮವನ್ನು ಓದೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಮನೆಗೆ, ನಿಮ್ಮ ಮಕ್ಕಳಿಗಾಗಿರ್ಬೋದು, ಏನೆಲ್ಲ ಅಂದ್ಕೊಂಡಿರೋ ಕೆಲಸಗಳಾಗುತ್ತೆ. ಅದೇ ರೀತಿ ನಿಮಗೆ ಆಗಲ್ಲ, ಶಿವನ ಸಹಸ್ರನಾಮ ಗೊತ್ತಿಲ್ಲ, ಆಗಲ್ಲ ಅನ್ನೋರು ಕೂಡ ಅಟ್ಲೀಸ್ಟ್ ಏನಿಲ್ಲದೆ ಹೋದರೂ ಹನ್ನೊಂದು ಬಾರಿ ಆದರೂ ದೇವಸ್ಥಾನಕ್ಕೆ ಹೋದಾಗ ಆ ಐದು ಗಂಟೆಯಿಂದ ಸಾಯಂಕಾಲ ಐದರಿಂದ ಎಂಟು ಗಂಟೆ ಒಳಗಡೆ ಒಂದು ಹನ್ನೊಂದು ಹನ್ನೊಂದು ಬಾರಿ ಓಂ ನಮಃ ಶಿವಾಯ ಅಂತ ಜಪಿಸೋದ್ರಿಂದನೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಸೊ ಫ್ರೆಂಡ್ಸ್, ಕೊನೆಯ ಕಾರ್ತಿಕ ಸೋಮವಾರದ ಪೂಜಾ ವಿಧಾನವೂ ಇದಾಗಿದೆ. ಸೊ I hope ನಿಮಗೆಲ್ಲ ಈ ನನ್ನ ಮಾಹಿತಿ ತುಂಬಾ ಉಪಯುಕ್ತ ಆಗುತ್ತೆ ಅಂತ ನಂಬ್ತೀನಿ. ಸೊ ಫ್ರೆಂಡ್ಸ್, ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ take care, bye and thank you.